ಆಗಿದ್ರೆ ನನ್ಗೆ ಗೊತ್ತಿಲ್ಲ, ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು. ನನ್ನ ಹತ್ರ ರೆಕಾರ್ಡ್ಸ್ ಇದೆ.
ಏ, ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ನಿಮ್ ಪೂರ್ತಿ ರೆಕಾರ್ಡ್.
ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್, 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 ಹಾ, ಏನಕ್ಕೆ ದುಡ್ಡು ಇಸ್ಕೊಂಡಿತ್ತು ಅವ್ರ ಹತ್ರ?
ಏಕೆ ತಲೆ ತಿರುಗ್ತಾ ಇದೆಯಾ ನಿನಗೆ?
ಏಯ್, ಏನಕ್ಕೆ ದುಡ್ಡು ಯಾಕೆ ಕೊಡತ್ತಾ ಇದ್ಯಾ? ಬಾ, ಏ ಕರೀರಿ ಅಣ್ಣ, ಬಾ ಮೇಡಮ್ ಹತ್ರ ಬಾ, ನಡಿ ಮೇಡಮ್ ಹತ್ರ, ರೆಡಿ ರೆಡಿ. ಎಲ್ಲಿ ಕರೀ, ತೆಗಿ, ಅವ್ರು ತೆಗಿ, ತೆಗೀರಿ ಹೇಳ್ತೀನಿ, ಬಾರೋ ಬನ್ನಿ. ಮೇಡಮ್ ನಮಸ್ಕಾರ, ನಿಖಿಲ್ ಅಂತ ಅಡ್ವೊಕೇಟು. ಏ ಬಾಪ ಇಲ್ಲಿ ಬಾ. ಇವಾಗ ಒಂದು ಕೇಸು ಫೈಲ್ ಕೊಟ್ರಿ ನೀವು. ಇವರು 50,000 ಲಂಚ ತಗೊಂಡಿದ್ದಾನೆ ಈ ವ್ಯಕ್ತಿ.
ಏ, ಯಾಕಪ್ಪ
ನನ್ನ ಹತ್ರ ರೆಕಾರ್ಡ್ಸ್ ಇದೆ ಮೇಡಮ್, ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇವಾಗ 50 ಇವು ಸ್ಟಾಪ್ ಅಲ್ವಾ ಮೇಡಮ್?
ಯಾಕಪ್ಪ ಅವ್ರ ಸ್ಟಾಫ್ ಅಲ್ಲಲ್ಲ? ಅಲ್ಲಪ್ಪ,
50,000 ಫೋನ್ ಪೇ ಆಗಿರೋದು, ಇದು ಫೋನ್ ಪೇ ಆಗಿರೋದು ಕೊಡಿ. ಯಾರು ಫೋನ್ ಪೇ? ಜಯಶ್ರೀ ಅನ್ನೋರು ಫೋನ್ ಪೇ ಮಾಡಿದ್ದಾನೆ ಮೇಡಮ್. ಈತ ರಾಜು ಅನ್ನೋನು, ಇನ್ನೊಬ್ಬ ಯಾರವನು, ಇನ್ನೊಬ್ರು ಯಾರವರು ಅಲ್ಲ ಮೇಡಮ್.
ಇದನ್ನೆಲ್ಲ ನಾವು ಸಪೋರ್ಟ್ ಮಾಡಲ್ಲ ಇದನ್ನೆಲ್ಲ.
ಸಪೋರ್ಟ್ ಅಲ್ಲ ನೋಡಿ, ಇದು ಅಲ್ಲ, ಇದು ನೀವು ಇನ್ವಾಲ್ವ್ ಆಗಿದ್ರೆ ನನ್ಗೆ ಗೊತ್ತಿಲ್ಲ, ಅವರು ನಿಮ್ಮ ಹೆಸರು ಹೇಳ್ಕೊಂಡು ಮಾಡಿರೋದು. ನನ್ನ ಹತ್ರ ರೆಕಾರ್ಡ್ಸ್ ಇದೆ.
ಏ, ನನ್ನ ಹೆಸರು ಹೇಳಿದ್ರಪ್ಪ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡ್ತೀನಿ.
ನಿಮ್ ಪೂರ್ತಿ ರೆಕಾರ್ಡ್.
ಇಲ್ಲೇ ಎದುರುಗಡೆ ಪೊಲೀಸ್ ಸ್ಟೇಷನ್ ಇದೆ.
ಮೇಡಮ್, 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 ಇವಾಗ ಜೋಪಾಗಿರೋ ನೋಟ್ ತೆಗೀರಿ, ನೋಟ್ ತೆಗಿಯಪ್ಪ.
ಏಕೆ ತಲೆ ತಿರುಗ್ತಾ ಇದೆಯಾ ನಿನಗೆ?
ಇವಾಗ ಆ ನೋಟು ಕೂಡ ನಾವು ನಂಬರ್ ಬರ್ಕೊಂಡಿದ್ವಿ, ತೆಗಿಯ ನಂಬರ್ ತೆಗಿ. ಇವಾಗ ಕೊಡು, ವಾಪಸ್ ಕೊಟ್ಟಿರೋದು ಕೊಡು.
ಅಲ್ಲ, ಯಾಕಪ್ಪ ಅದು?
ಅಲ್ಲ ಮೇಡಮ್, ನೀವು DDL ಕಾಲ್ ರೆಕಾರ್ಡ್ಸ್ ಎಲ್ಲ ಇದೆ ಮೇಡಮ್, ಇವ್ನು ಮಾತಾಡಿರೋದೆ ನಿಮ್ಮ ಹೆಸರು ಹೇಳ್ಕೊಂಡು.
ನಿಮ್ಮ ಹೆಸರು ಹೇಳ್ಕೊಂಡು ಬೇರೆ 70,000 ತಗೊಂತೀವಿ, ನಿಮ್ಗಾರೆ 30,000 ತಗೊಂತೀವಿ ಅಷ್ಟೇ ಕೊಡಿ ಅಂತ ಅಂದ್ಬಿಟ್ಟು ಅದೆಲ್ಲ ರೆಕಾರ್ಡ್
ಏನ್ ನಿನ್ಗೆ ಅಷ್ಟೊಂದು ಧೈರ್ಯ ಇದೆಯಾ?
ಇರೋಣ, ಕುಸುಮಾಲತಾ ಯಾರು? ಕುಸುಮಲತಾ ಅಂದ್ರೆ ನೀವೇ ಅಲ್ವಾ DDL?
ಅಲ್ಲಪ್ಪ, ನಿಂಗೆ ಅಷ್ಟೊಂದು ಧೈರ್ಯ ಇದೆಯಾ?
ಮ್ಯಾಮ್ ಇಲ್ಲ ಮ್ಯಾಮ್, ಎಲ್ಲ ಸುಳ್ಳು ಮ್ಯಾಮ್.
ಸುಳ್ಳು
ಏಯ್ ಸುಳ್ಳಲ್ಲ, ರೆಕಾರ್ಡ್ ಯಾರೋ ಜಯಶ್ರೀ, ಇವನು ಇವ್ರ ಅಕೌಂಟ್ ಹಾಕೋಣಲ್ಲ, ಯಾರೋ ಜಯಶ್ರೀ ಅನ್ನೋ ಅಕೌಂಟ್ಗೆ 20,000 ಹಾಕ್ಸ್ಕೊಂತಾರೆ ಅಕ್ಟೋಬರ್ ನಿನ್ನೆ ಮೊನ್ನೆ ರೀಸೆಂಟ್ ಆಗಿ 3 ದಿನ ಹಿಂದೆ.
ಇವ್ರನ್ನ ನಾವು ಯಾವ್ದಕ್ಕೂ ಇವ್ರನ್ನ ಏನು ನಾವು ಅಸಿಸ್ಟೆಂಟ್ ಅಲ್ಲ, ಈ ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ಹೊರಗಡೆ ಕೆಲಸ ಇರುತ್ತೆ.
ಮೇಡಮ್ ಇಂಥವ್ರನ್ನೆಲ್ಲ ಅಸಿಸ್ಟೆಂಟ್ ಆಗಿ ಯಾಕೆ ಇಟ್ಕೊತೀರಾ ಮೇಡಮ್? ಅಲ್ಲ, ಸಿಸ್ಟಮ್ ಅಲ್ಲಿ ಕೆಲಸ ಇರ್ತದೆ, ನಿಮಗೆ ಗೊತ್ತಿರುತ್ತಲ್ಲ ಮೇಡಮ್. ನೀವು DDL ಆಗಿರ್ ಮೇಡಮ್, ನೀವು ಒಂದು ಕ್ವಾಸಿ ಜುಡಿಷಿಯಲ್ ಪಾರ್ಟ್ ಆಫ್ ಅಂದ್ರೆ ನಿಮ್ ಕೆಳಗಡೆ ಮತ್ತೆ ಅವ್ರಿಗೆ ಇವಾಗ
ಅವ್ರನ್ನ ಅವ್ರ ಹತ್ರ ನಾವೇನು ಕೆಲಸ ಮಾಡಿಸೋದಿಲ್ಲ. ಹೊರಗಡೆ ಅವರು ಏನೋ ಟೈಪಷ್ಟು ನಮ್ಮಲ್ಲಿ ಶಾರ್ಟೇಜ್ ಇದಾರೆ ಅಂತ
ಮೇಡಮ್, ಇವಾಗ ಆರ್ಡರ್ ಕಾಪಿ ಕೊಟ್ಟಿದ್ ನೀವೆಲ್ಲ ಕೊಟ್ಟಿದ್ದು ಆತನೇ ಕೊಟ್ಟಿರೋದು.
ಅವನು ಯಾಕೆ ಕೊಡ್ತಾನೆ ಆರ್ಡರ್ ಕಾಪಿ?
ಮತ್ತೆ ಅವ್ರು ಕೊಟ್ಟಿದ್ರೆ ಮತ್ತೆ ನೀವ್ ಹೇಳಿದ್ರೆ ಮಾಡ್ತಾರಲ್ಲ.
ನೀನ್ ಎಲ್ಲ ಹತ್ರ ಇಟ್ಟಿದ್ದೆ ಆರ್ಡರ್ ಕಾಪಿ? ನೀನ್ ಎಲ್ಲ ಹತ್ರ ಇದ್ದೆ ಆರ್ಡರ್ ಕಾಪಿ?
ಈಗೂ ನೋಟ್ ಕೊಡ್ತೀನಿ.
ಇವಾಗ ಕೊಟ್ಟಿರೋ ಆರ್ಡರ್ ಕಾಪಿ ಆತ ಕರಿ ಅಣ್ಣ, ಕರೆಯೋಣ ಆತ. ಆ ಬೋರೇಗೌಡ್ರು ಇಲ್ಲೇ ಅವರಲ್ಲ, ಇವ್ರ ಕೈಗೆ ಆರ್ಡರ್ ಕಾಪಿ ಕೊಟ್ಟಿರೋದು ಇವಾಗ.
ಆಯ್ತು ಇಡ್ರಪ್ಪ,
ಇಲ್ಲ ಮೇಡಮ್, ಇದೆಲ್ಲ ದೊಡ್ಡದಿದು ಅಲ್ಲ.
ಅವ್ರ ಹತ್ರ ಮಾತಾಡಿಲ್ಲ.
ನೀವು ಕೆಳಗಡೆ ಅಧಿಕಾರಿಗಳಂದ್ರೆ
ಏನು ಕೆಳಗಡೆ ಹೊರಗಡೆ ಏನೇನೋ ಮಾಡ್ಕೊಂಡ್ರೆ ನನ್ನ ಹೆಸರು ನೀನ್ ಯಾಕೆ ಹೇಳ್ತಾ ಇದ್ದೀನಲ್ಲ, police complaint, you go and give it police complaint ಅಂತ.
ಮತ್ತೆ ನಿಮ್ಮ ಹೆಸರು ಹೇಳ್ಕೊಂಡೆ ಮಾಡ್ತಾರ, ನಿಮ್ ಕೆಲಸ ಹೇಳ್ಕೊಂಡೆ ಮಾಡ್ತಿರೋದು. ನೀವು ಕೊಡ್ಬೇಕು, ನಾವ್ಯಾಕೆ ಕೊಡೋಣ? ನೀವು ಕೊಡ್ಬೇಕು, ನೀವು ಮಾಡ್ತಿರೋದಲ್ಲಿ.
ಮತ್ತೆ ಡಿಡಿ ಎಲ್ಲ ಮಾಡಿದಿರಲ್ಲ ದುಡ್ಡು, ನೀನ್ ತಾನೇ ದುಡ್ಡು ಹಾಕ್ಸ್ಕೊಂಡಿರೋದು.
ನಿಮ್ಮ ಹೆಸರು
ಇಡಿಯಪ್ಪ, ನಿನ್ನ ಹತ್ರ ಯಾವತ್ತೂ ಮಾತಾಡ್ತೀನ ನೀನು?
ಏ ಇವಾಗ ವಾಪಸ್ ಕೊಡಪ್ಪ, ಇವಾಗ ಇಲ್ಲಿರೋ ದುಡ್ಡು. ಏಯ್ ನಿಂತ್ಕೊಳ್ಳಲ್ಲಿ,
ಇಲ್ಲ ಇಲ್ಲ ಇಲ್ಲ, ಅವ್ರ ಕರ್ಕೊಂಡು ಹೋಗಿ.
ಜೋಬಾಗಿರೋ ತೆಗಿ, ಜೋಬಾಗಿರೋ ದುಡ್ಡು ತೆಗಿ, ಜೋಬಾಗಿರೋ ದುಡ್ಡು ತೆಗಿ, ತಗೊಳ್ಳಿ.
ಎಲ್ಲ ಮಾಡ್ತೀಯ ಏನು?
ಇದ್ಯಾರ್ದು?
ಈಗ ನಂಬರ್ ನೋಡಿ.
ಅಲ್ಲಪ್ಪ.
ಅಲ್ಲ.